ಕೆಟ್ಟದ್ ಬರದೇ ಒಳ್ಳೆ ದಾರಿ ಕರ್ಕೊಂಡು ಹೋಗಕ್ಕೆ ಒಳ್ಳೆ ದಿನಗಳನ್ನ ತೋರ್ಸಕ್ಕೆ ಬಹುಶಃ ಏನೇ ನೋವು ಆಗಿದ್ರು ಇವತ್ತು ಎಲ್ರಿಗೂ ಒಂದು ನೆಮ್ಮದಿ ಹಾಗೂ ಸಮಾಧಾನ ಸಿಕ್ಕಿದೆ ಎಲ್ರಿಗೂ ಎಲ್ಲ ಕಡೆ ಹೇಳಿದೀನಿ ಮತ್ತೊಮ್ಮೆ ಹೇಳ್ತೀನಿ ಕಾಲಾಯ ತಸ್ಮೈ ನಮಃ ಎಲ್ಲದಕ್ಕೂ ದೇವ್ರು ನೋಡ್ಕೊತ ನಾವು ನೋಡ್ತೇನೆ ಎಲ್ರಿಗೂ ಅವ್ರಿಗೂ ನೋಡ್ಕೋಬೇಕಲ್ಲ ಚೆಕ್ಅಪ್ ಅದು ಇದು ಟ್ರೀಟ್ಮೆಂಟ್ ಆದಾಗ ಸಮಯ ಇಬ್ಬರಿಗೂ ಆದಾಗ ಭೇಟಿ ಮಾಡ್ತೀವಿ ಬಟ್ ಅವರು ಆರೋಗ್ಯ ಆಗಿದ್ರೆ ಎಲ್ಲ ಚೆನ್ನಾಗಿರಲಿ ಎಲ್ಲರೂ ನೆಮ್ಮದಿಯಾಗಿರಲಿ ಎಲ್ರಿಗೂ ಒಳ್ಳೇದಾಗಲಿ ಅಷ್ಟು ಮಾತ್ರ ಹೇಳ್ತೀವಿ ನಮಗೆ ಅದೇ ಹುಟ್ಟಿದಪ್ಪ ನಮಗೆ ಅದೇ ಹುಟ್ಟು ಹಬ್ಬ ನಮ್ಗೆ ಅದೇ ಖುಷಿ ಅದೇ ನೆಮ್ಮದಿ ಅದೇ ಸಂತೋಷ ಆ ಚಾಮುಂಡಮ್ಮನ ದರ್ಶನ ಆಯ್ತು ಅಮ್ಮನ್ ನೋಡ್ಕೊಂಬಂದ ಏನೋ ಒಂಥರ ನೆಮ್ಮದಿ ಏನೋ ಒಂಥರ ತೃಪ್ತಿ ಅಲ್ಲಿಂದ ಬೇರೆ ಒಂದು ವೃದ್ಧಾಶ್ರಮಕ್ಕೆ ಹೋಗಿ ಅವ್ರ ಜೊತೆ ಒಂದು ಸ್ವಲ್ಪ ಕಾಲ ಕಳೆದು ಅದಾದ್ಮೇಲೆ ಇಲ್ಲಿ ಬಂದು ನಮ್ಮ ಹುಡುಗರ ಜೊತೆ ಅವ್ರ ಜೊತೆ ಕಾಲ ಕಳೀತಾ ಇದೀನಿ ಎಲ್ಲಿ ಬಹಳ ಪ್ರೀತಿ ಇರುವಂತ ಜಾಗ ಬಹಳ ಪ್ರೀತಿ ಪ್ರೀತಿ ಮಾಡುವಂತ ನಮ್ಮ ಅಭಿಮಾನಿಗಳು ಅವ್ರಿಗೆ ಸದಾ ಚಿರಋಣಿ ಅವರಿಂದನೇ ನಾವು ಈ ಸಲ ಅಮ್ಮನ್ ದರ್ಶನ ಪಡಿಬೇಕಾಗಿತ್ತು ಆಮೇಲೆ ಇಲ್ಲಿರೋರ್ನು ನೋಡ್ಕೊಂಡ್ ಹೋಗೋಣ ಅನ್ನೋ ಒಂದು ಯಾಕೋ ಮನ್ಸಾಗಿತ್ತು ಈ ಸತಿ ಬಗೀರ ರಿಲೀಸ್ ಟೈಮ್ ಅಲ್ಲಿ ಹಲವಾರು ಕಡೆ ಓಡಾಡಿದ್ದೆ ಎಲ್ಲಾ ಕಡೆ ನೋಡ್ಕೊಂಡ್ ಬಂದೆ ಸೊ ಈ ಸಲ ನಾನೇ ಸ್ವಲ್ಪ ಮತ್ತೊಮ್ಮೆ ಮೈಸೂರಿಗೆ ಹೋಗಿ ಬರೋಣ ಅಂದಾಗ ಇಲ್ಲಿ ನಿಕ್ಕಿದ್ದೆಲ್ಲಾ ಇವರ ಅರೇಂಜ್ಮೆಂಟ್ಸು ಇದೆಲ್ಲ ನನಗೆ ಐಡಿಯಾನೇ ಇರ್ಲಿಲ್ಲ ಇದೆಲ್ಲ ಈ ತರ ಮಾಡಿದ್ದಾರೆ ಅಂತ ನಾನ್ ದೇವಸ್ಥಾನಕ್ ಹೋಗ್ಬಿಟ್ಟು ಬಂದೆ ಅಂಡ್ ಖುಷಿ ಆಗುತ್ತೆ

ಯಾರ್ಯಾರು ಆತರ ಮಾಡಿದ್ರು ತಿದ್ಕೊಂಡಿದೀವಿ ಬಹುಶಃ ಎಲ್ರು ವರ್ಷಕ್ಕೆ ಎರಡರಿಂದ ಮೂರ್ ಸಿನಿಮಾ ಕೊಡ್ಬೇಕು ಅಂತ ಅನ್ಕೊಂಡಿದೀವಿ ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆಶೀರ್ವಾದ ಮಾಡಿ ಒಳ್ಳೊಳ್ಳೆ ಕತೆ ಒಳ್ಳೊಳ್ಳೆ ಟೀಮ್ ಕೊಟ್ಟು ಇದಿಷ್ಟು ನೆರವೇರಿಸ್ಕೊಡ್ಲಿ ಅಂತ ಈ ಮೂಲಕ ನಿಮ್ಮ ಮೂಲಕನೇ ಎಲ್ರಿಗೂ ಕೇಳ್ತೇವೆ ಈ ನಡುವೆ ಸರ್ ನಾವು ಏನು ಹೇಳಕ್ಕಾಗಲ್ಲ ಸರ್ ಅವ್ರಿಗೆ ಇಷ್ಟನೋ ಹಾಗನ್ನೇ ಮಾಡ್ತಾರೆ ಇಷ್ಟ ಆದ್ರೆ ಇಷ್ಟ ಆಗುತ್ತೆ ಇಷ್ಟವಾಗಿಲ್ಲ ಅಂದ್ರೆ ನಾವೇನೋ ತಪ್ಪಿದೆ ಅಂತ ತಿದ್ಕೊಂಡು ಮುಂದಕ್ಕೆ ಹೋಗ್ಬೇಕು ಹೊರತು ನಾವು ಅವ್ರ ಬಗ್ಗೆ ಏನು ಹೇಳಕ್ ಆಗಲ್ಲ ಅಭಿಮಾನಿಗಳು ನಿರ್ಧಾರ ತಗೋತಾರೋ ಅದ್ರ ಪ್ರಕಾರ ನಾವು ಉಳ್ಕೊಂಡ್ ಬಂದಿದೀವಿ ಹಾಗೆ ನಮ್ಮನ್ನು ಬೆಳೆಸ್ತಾ ಇದ್ರೆ ಸೊ ಅವ್ರ ಚಾಯ್ಸ್ ಅನ್ಸುತ್ತೆ ಅಟ್ ದ ಎಂಡ್ ಆಫ್ ಡೇ ನಾನ್ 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 ತೆಗೆದಿದ್ನ ನೀನ್ ನೋಡ್ಲೇಬೇಕು ಅನ್ನೋದಕ್ಕಿಂತ ತೆಗೆದಿದ್ದೀನಿ ಒಂದ್ಸತಿ ಬಂದ್ ನೋಡು ಅನ್ನೋದು ಬಹಳ ವಾಸಿ ಅನ್ಸುತ್ತೆ ಅದು ಒಂದು ಹತ್ತು ಸಲ ಆಗ್ಬೋದು ಇಷ್ಟವಾದ್ರೆ ಸೊ ಹಾಗೆ ಅಂತ ಅನ್ಕೋತು ರಶ್ಯಾಂತು ಬಗೀರಾಟು ಹಾ ಬಗೀರಾಟು ಬರುತ್ತೆ ಬಂದಾಗ ಹೇಳ್ತೀನಿ

ಸರ್ ನಟರಿಂದ ಸಿನಿಮಾ ಕತೆ ಅಲ್ಲ ಸರ್ ಕಥೆಯಿಂದ ನಾವು ನಟರು ಸೊ ಒಳ್ಳೆ ಕತೆ ಸಿಕ್ಕಿದಾಗ ಬಹುಶಃ ನಮಗೆ ಯಾರಿಗೂ ಮನೋಭಾವನೆಗಳಿಲ್ಲ ಎಲ್ರು ಕತೆ ಚೆನ್ನಾಗಿದ್ರು ಎಲ್ರು ಬಹುಶಃ ಮಾಡ್ತೀವಿ ಅಂತ ಅನ್ಕೊಳ್ತಾರೆ ಜವಾಬ್ದಾರಿ ಭಯ ಎರಡನೇದೇ ನಿಜ ಜವಾಬ್ದಾರಿ ಹೆಚ್ಚಾಗ್ತಿದೆ ಅನ್ನೋ ಭಯ